ಯಾವುದೇ ರೀತಿಯ ಅಭಿವೃದ್ಧಿ ಅಂತ ನಿರೀಕ್ಷೆ ಮಾಡೋದಲ್ಲ ಅದು ಸಿಗಲೂ ಇಲ್ಲ ಕೋಲಾರ ಕರ್ನಾಟಕದಲ್ಲಿ ಇಲ್ಲೇನೋ ಅನ್ನೋ ರೀತಿಯಲ್ಲಿ ಅವರು ಬಾಸ್ ಆಗ್ತಾ ಅನಿಸ್ತದೆ ಹಾಗಾಗಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ ಇನ್ನು ಮುಖ್ಯಮಂತ್ರಿ ಅವರು ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ ಆ ಒಂದು ಬೆಟ್ಟಕ್ಕೆ ತೆರಳಿ ಬೆಟ್ಟಕ್ಕೆ ಅವನು ಬರುವಂಥದ್ದು ಒಂದು ಕಾರ್ಯಕ್ರಮ ಮಾಡೋದು ಅದು ಚುನಾವಣೆ ಕಾರ್ಯಕ್ರಮ ಕೂಡ ಅದು ಕೂಡ ಬರಬೇಕಾದ್ರೆ ಅದಕ್ಕೇನೋ ಒಂದು ಐದು ಕೋಟಿ ರೂಪಾಯಿನಷ್ಟು ಅನುದಾನ ಬಿಡುಗಡೆ ಮಾಡಿ ರಸ್ತೆನ ಹಾಕ್ಕೊಂಡು ಅದು ಹೋಗ್ಲಿಕ್ಕೆ ಅವ್ರು ಬರ್ತಾ ಇದ್ದಾರಲ್ಲ ಅಂತೇಳಿ ಮುಖ್ಯಮಂತ್ರಿಗೂ ಬರ್ತಾ ಅಂತೇಳಿ ರಸ್ತೆ ರೆಡಿ ಮಾಡಿ ಅದನ್ನು ಬೆಟ್ಟಕ್ಕೆ ಹೋಗೋವಂಥದ್ದು ಮಾತ್ರ ಒಂದು ರಸ್ತೆ ಆಯಿತು ಒಟ್ಟು ಹೊರತುಪಡಿಸಿದರೆ ಇನ್ನು ಕೋಲಾರ ತಾಲೂಕು ಸೇರಿದಂತೆ ಜಿಲ್ಲೆಯಲ್ಲಿ ಯಾವುದೇ ಸಣ್ಣ ಒಂದು ಒಂದು ರಸ್ತೆ ಆಗಲಿ ನೀರಾಗಲಿ ಮೂಲಭೂತ ಸೌಕರ್ಯಗಳಂತೂ ಏನೂ ಆಗಿದ್ದಿಲ್ಲ ಅಲ್ಲ ಶೂನ್ಯ ಅಥವಾ ದಪ್ಪಚಾರ ಸರ್ಕಾರ ಅದು ಅದಕ್ಕೆ ಕಣ್ಣಿಲ್ಲ ಕಿವಿ ಇಲ್ಲ ಎಷ್ಟು ಹೋರಾಟ ಮಾಡಿದ್ರು ಕೊನೆ ಪಕ್ಷ ರೈತರ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬರ್ತಾರೆ ರೈತರಿಗೆ ಇಷ್ಟು ಅನ್ಯಾಯ ಆಗ್ತಾಯಿದೆ ಅಂತ ರೂಪಾಯಿ ನಷ್ಟ ಆಗ್ತಾಯಿದೆ ಗಮನಿಸಾದ್ರೂ ಕೊನೆ ಪಕ್ಷ ಮಾರ್ಕೆಟನ್ನು ವಿಸ್ತರಣೆ ಮಾಡೋದಾಗಲಿ ಅಥವಾ ಅದನ್ನು ಬದಲಾವಣೆ ಮಾಡೋಂಥದ್ದು ಕೂಡ ಮಾಡುವಂಥ ಕೆಲಸ ಅವ್ರು ಮಾಡಿದ್ದಿಲ್ಲ ಇಂಥ ಒಂದು ಬೇಜವಾಬ್ದಾರಿ ಸರ್ಕಾರ ಇನ್ನು ಯಾವತ್ತು ನೋಡಿದಿಲ್ಲ ಇನ್ನು ಮುಂದಕ್ಕೂ ನೋಡೋದಿಲ್ಲ ಅಂತ ಒಂದು ಬೇಜವಾಬ್ದಾರಿ ಸರ್ಕಾರ ಇದು ಕನಸು ನನಸಾಗಿದೆ ಕೈಗಾರಿಕಾ ಸಚಿವರು ಆಗಿದ್ದಾರೆ ಏನು ಇದು ನಮ್ಮ ರಾಜ್ಯದ ಜನತೆಗೆ ಸಿಕ್ಕಂತ ಒಂದು ಶಕ್ತಿ ಇದು ಕೇವಲ ಜೆ ಡಿ ಎಸ್ ಪಕ್ಷ ಅಂತಾಗಲಿ ಅಥವಾ ಅವರಂತಾಗಲಿ ಅಲ್ಲ ಇದು ಇದು ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಒಂದು ದೊಡ್ಡ ಮಟ್ಟದ ಒಂದು ಶಕ್ತಿ ಬೇಕಿತ್ತು ಆ ಒಂದು ಶಕ್ತಿಯಾಗಿ ಅವರು ಕೆಲಸ ಮಾಡ್ತಿದ್ದಾರೆ ಜೊತೆಗೆ ಅತ್ಯುತ್ತಮವಾದಂಥ ಇಡೀ ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲೇ ಮುಖ್ಯ ಪಾತ್ರ ವಹಿಸಿರ್ತಕ್ಕಂಥ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಇಲಾಖೆಯನ್ನು ಸನ್ಮಾನ್ಯ ಕುಮಾರಣ್ಣವ್ರಿಗೆ ನೀಡಿದಂಥದ್ದು ಜೊತೆಗೆ ನಿನ್ನೆ ಭದ್ರತೆ ಮತ್ತು ರಕ್ಷಣೆ ವಿಚಾರದಲ್ಲಿ ಒಂದು ಆ ಒಂದು ಸಮಿತಿಯ ತಂಡ ಏನಿದೆ ಅದರಲ್ಲಿ ಅವರನ್ನು ಕೂಡ ಸದಸ್ಯರಾಗಿ ಮಾಡ್ತಕ್ಕಂಥದ್ದು ಕೂಡ ಅವರ ಒಂದು ಪ್ರಾಮಾಣಿಕ ಮತ್ತು ನಿಷ್ಠೆಗೆ ಸಹ ಗೌರವ ಸಿಕ್ಕಿದೆ ಆ ನಿಟ್ಟಿನಲ್ಲಿ ಸನ್ಮಾನ್ಯ ಪ್ರಧಾನಿಗಳಂತ ನರೇಂದ್ರ ಮೋದಿಯವರು ಕೂಡ ಈ ಸಂದರ್ಭದಲ್ಲಿ ಜೆ ಡಿ ಎಸ್ ಪಕ್ಷದ ಪರವಾಗಿ ನಾನು ಅಭಿನಂದನೆ ಮತ್ತು ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೇನೆ ಏನು ಕೇಂದ್ರ ಸರ್ಕಾರದ ಮುಖ್ಯ ಸಚಿವರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ಕುಮಾರನವರು ಆ ದಿನದಿಂದ ಇವತ್ತಿನವರೆಗೂ ಕೂಡ ಪ್ರತಿನಿತ್ಯ ಹದಿನೆಂಟರಿಂದ ಇಪ್ಪತ್ತು ಗಂಟೆ ಸತತವಾಗಿ ಒಂದು ದೇಶ ಸೇವೆ ರೀತಿಯಲ್ಲಿ ಅವರೊಂದು ಇಲಾಖೆಯಲ್ಲಿ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ ಜೊತೆಯಾಗಿ ಎಲ್ಲ ಅಧಿಕಾರಿಗಳು ಕೂಡ ಅವರಿಗೆ ಸರಿಯಾದಂಥ ರೀತಿಯಲ್ಲಿ ಬೆಂಬಲ ಸೂಚಿಸ್ತಾ ಇದ್ದಾರೆ ಅದನ್ನು ಮುಂದುವರೆದು ರಾಜ್ಯದಲ್ಲಿ ಅನೇಕ ಕೇಂದ್ರ ಸ್ವಾಮಿಗೆ ಬರ್ತಕ್ಕಂಥ ಕೈಗಾರಿಕೆಗಳನ್ನು ಪುನಶ್ಚೇತನಗೊಳಿಸಬೇಕು ಅದನ್ನು ಅಭಿವೃದ್ಧಿ ಮಾಡಿಸಬೇಕು ಉದ್ಯೋಗ ಲಭಿಸೋ ರೀತಿಯಲ್ಲಿ ಅದು ಸ್ಥಳೀಯವಾಗಿ ಉದ್ಯೋಗ ಸಿಗೋ ರೀತಿಯಲ್ಲಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲ ಇಲಾಖೆಯವರು ಸಭೆಗಳು ನಡೆಸಿ ಈಗಾಗಲೇ ಹಲವಾರು ಬಾರಿ ಕರ್ನಾಟಕ ಭೇಟಿ ಕೊಟ್ಟಿದ್ದಾರೆ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಏನು ಬಿ ಜಿ ಎಲ್ ಸಂಸ್ಥೆ ಬಿ ಜಿ ಎಂ ಎಲ್ ಸಂಸ್ಥೆ ನಿಂತಿದೆ ಅದನ್ನು ಮತ್ತೊಮ್ಮನ್ನು ಮತ್ತೊಮ್ಮೆ ಪುನರ್ ಪರಿಶೀಲಿಸಬೇಕು ಬೆಮ್ಮೆಲ್ನ ಏನು ಗೊಂದಲಗಳಿದ್ದಾವೆ ಅದನ್ನು ಸರಿಪಡಿಸಿಕೊಂಡು ಮತ್ತೆ ಸಂಸ್ಥೆನ ಉನ್ನತೀಕರಿಸಬೇಕು ಜೊತೆಯಾಗಿ ಕೆ ಜಿ ಎಫ್ ಭಾಗದಲ್ಲಿ ಏನು ಸಾವಿರಾರು ಜನ ಉದ್ಯೋಗ ಹರಿಸಿ ಬೆಂಗಳೂರು ಹೋಗ್ತಾ ಇದ್ದಾರೆ ಅವರಿಗೆ ಮತ್ತೆ ಇಲ್ಲೇ ಸ್ಥಳೀಯವಾಗಿ ಉದ್ಯೋಗ ಕೊಡಬೇಕು ಅನ್ನೋದೊಂದು ನಿಟ್ಟಿನಲ್ಲಿ ಮತ್ತೆ ಅದೊಂದು ಎಫ್ ಅಂತಕ್ಕಂಥದ್ದು ತಮಿಳುನಾಡು ಆಂಧ್ರ ಕೇರಳ ಮತ್ತೆ ಕರ್ನಾಟಕಕ್ಕೆ ಒಂದು ಕೇಂದ್ರ ಒಂದು ಸ್ಥಾನ ಒಂದು ಆ ಒಂದು ಆ ಒಂದು ಸರ್ಕಲ್ ಎಂದು ಕರಿತೀವಿ ಆ ಜಾಗಕ್ಕೆ ಎಲ್ಲ ಜಿಲ್ಲೆ ಕೂಡ ಅಂದರೆ ಎಲ್ಲಾ ರಾಜ್ಯ ಕೂಡ ಮೂರು ರಾಜ್ಯ ಕೂಡ ಅನುಕೂಲ ಆಗೋತ್ತದ ರೀತಿಯಲ್ಲಿರೋದ್ರಿಂದ ಅಲ್ಲಿ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು ದೊಡ್ಡ ಮಟ್ಟದ ಕೈಗಾರಿಕೆ ಸ್ಥಾಪನೆ ಹೇಳಿ ಅವರ ಉದ್ದೇಶ ಏನಾಗಿದೆ ಅದಕ್ಕೆ ಈಗಾಗಲೇ ನಕ್ಷೆ ರೂಪಣಿಸ್ ಮಾಡಲಿಕ್ಕೆ ಹಲವಾರು ಸಭೆಗಳು ನಡೀತವೆ ಜೊತೆಗೆ ಏನು ಶ್ರೀನಿವಾಸಪುರ ಮುಳುಬಾಗಲ ರಸ್ತೆಯಲ್ಲಿರ್ತಕ್ಕಂಥ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಅದು ಮಾಡಬೇಕು ಅಂತ ಈಗಾಗಲೇ ಮೊದಲು ಪ್ರಸ್ತಾಪ ಆಗಿತ್ತು ಅದು ನೆನೆಗೊಂದಿಗೆ ಬಿದ್ದಿತ್ತು ಮತ್ತೊಮ್ಮೆ ಅದನ್ನು ಪರಿಶೀಲಿಸ್ತಾ ಇದ್ದಾರೆ ಪುನರ್ ಪರಿಶೀಲಿಸಿದ್ದಾರೆ ಜೊತೆಯಲ್ಲಿ ನರಸಾಪುರ ವೇಮಗಲ್ ಕೋಲಾರ ತಾಲೂಕು ನರಸಾಪುರ ವೇಮಗಲ್ನಲ್ಲಿ ಏನು ಈಗಾಗಲೇ ಎಲೆಕ್ಟ್ರಾನಿಕ್ ಮತ್ತು ಮೆಕ್ಯಾನಿಕಲ್ಲು ಉದ್ಯಮಿಗಳಂದರೆ ಕಾರ್ಖಾನೆಗಳು ರೆಡಿಯಾಗಿದ್ದಾವೆ ಅವರನ್ನು ಸಭೆ ಕರೆದು ಇನ್ನೂ ದೊಡ್ಡ ಮಟ್ಟದಲ್ಲಿ ಆ ಒಂದು ಕೈಗಾರಿಕೆಗಳನ್ನು ಮತ್ತು ಅವರ ಒಂದು ಸಹಭಾಗಿತ್ವ ಕೈಗಾರಿಕೆಗಳನ್ನು ಅಲ್ಲಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ಕೂಡ ಈಗಾಗಲೇ ಸಭೆಗಳು ಮಾಡಿದ್ದಾರೆ ಇದೆಲ್ಲ ಉದ್ದೇಶ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಜನತೆಗೆ ಉದ್ಯೋಗ ಕೊಡಬೇಕು ಮತ್ತೆ ಕೈಗಾರಿಕೆಗಳ ಅಭಿವೃದ್ಧಿ ಮಾಡಬೇಕು ಹೆಚ್ಚು ಹೆಚ್ಚು ಅನುದಾನಗಳನ್ನು ಇಡೀ ರಾಜ್ಯಕ್ಕೆ ನೀಡಬೇಕು ಜೊತೆಗೆ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರ್ಥಿಕ ವಲಯ ಕೈಗಾರಿಕಾ ಆರ್ಥಿಕ ವಲಯನ ಉನ್ನತ ಮಟ್ಟಕ್ಕೆ ಅನ್ನೋ ಒಂದು ಅವರು ಏನು ಅಚಲ ನಿರ್ಧಾರ ಮತ್ತು ತೀರ್ಮಾನ ಕೈಗೊಂಡಿದ್ದಾರೆ ಅದು ಸಂಪೂರ್ಣವಾಗಿ ಯಶಸ್ವಿ ಆಗ್ತದೆ ಅವರ ಏನು ಐದು ವರ್ಷದ ಅಧಿಕಾರ ಅವಧಿಯಲ್ಲಿ ದೊಡ್ಡ ಮಟ್ಟದ ಒಂದು ಕೆಲಸ ಕಾರ್ಯಕಾರಿ ಮಾಡಲಿಕ್ಕೆ ಅವರು ಶತಸಿದ್ಧರಾಗಿದ್ದಾರೆ ಜೊತೆಗೆ ಜನತೆ ಕೂಡ ಕೋಲ ಕರ್ನಾಟಕದ ಜನತೆ ಕೂಡ ಆಶೀರ್ವಾದ ಇದೆ ಅಂತ ಹೇಳಲಿಕ್ಕೆ ವಹಿಸ್ತೀನಿ ತಾವೇ ಈಗಾಗಲೇ ಕಂಡಿದ್ದೀರಿ ತಾವೇ ಕೂಡ ಸುದ್ದಿಗಳು ಮಾಡ್ತಾ ಇದ್ದೀರಿ ಕೂಡ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ ಯಾವುದೇ ರೀತಿಯ ಅಭಿವೃದ್ಧಿ ಅಂತೂ ನಿರೀಕ್ಷೆ ಮಾಡೋದಲ್ಲ ಅದು ಸಿಗ್ಲೂ ಇಲ್ಲ ಬೇರೆ ಪಕ್ಷದ ಶಾಸಕರಿರಲಿ ಅವ್ರದೇ ಪಕ್ಷದ ಅಂದ್ರೆ ಕಾಂಗ್ರೆಸ್ ಪಕ್ಷದ ಏನು ಸಚಿವ ಶಾಸಕರಿಗೆ ಅವ್ರದೇ ಸರ್ಕಾರ ಇದ್ರೂ ಸಹ ಯಾವುದೇ ಅನುದಾನ ಬಿಡುಗಡೆ ಮಾಡಿದ್ದಿಲ್ಲ ಜೊತೆಗೆ ಕಳೆದ ಬಡ್ಜೆಟ್ ಅಲ್ಲಿ ನೀವು ಪ್ರಸಾರ ಮಾಡಿದಿರಿ ಶೂನ್ಯ ಬಜೆಟ್ ಒಂದೇ ಒಂದು ನಯಾ ಪೈಸೆ ಬಿಡುಗಡೆ ಮಾಡಿದ್ದಿಲ್ಲ ಮಾವು ಆಗಿರಲಿ ರೈತರ ಒಂದು ಉತ್ಪನ್ನಗಳಾದಂಥ ವಿಶೇಷವಾದ ಉತ್ಪನ್ನಗಳ ಮಾವು ಆಗಿರಲಿ ಟೊಮಾಟೊ ಆಗಿರಲಿ ಸಂಸ್ಕರಣಾ ಘಟಕಗಳಾಗಿರಲಿ ಅಥವಾ ಮಾರ್ಕೆಟ್ ವಿಸ್ತರಣೆ ಆಗೋದಾಗಲಿ ಅಭಿವೃದ್ಧಿ ಮಾಡೋದಾಗ್ಲಿ ಯಾವುದೂ ಮಾಡಿದ್ದಿಲ್ಲ ಎಲ್ಲೂ ಕೂಡ ನನಗೆ ಕೋಲಾರ ಸಂಬಂಧನೇ ಇಲ್ಲ ಕೋಲಾರ ಕರ್ನಾಟಕದಲ್ಲಿ ಇಲ್ಲೇನೋ ಅನ್ನೋ ರೀತಿಯಲ್ಲಿ ಅವ್ರು ಬಾಸ್ ಆಗ್ತಾ ಇದ್ದ ಅನ್ನಿಸ್ತದೆ ಹಾಗಾಗಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ ಏನು ಕೋಲಾರದಲ್ಲಿ ಅನೇಕ ಶಾಸಕರು ಕಾಂಗ್ರೆಸ್ ಶಾಸಕರು ಕೂಡ ಇದುವರೆಗೂ ಕೂಡ ಕೂಡ ಒಂದು ದೊಡ್ಡ ಮಟ್ಟದ ಧ್ವನಿಯಾಗಿ ಕೋಲಾರ ಜಿಲ್ಲೆ ಕೆಲಸ ಮಾಡಲಿಲ್ಲ ಅವರು ಕೂಡ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಒಂದು ಹೋರಾಟ ಆಗಲಿ ಅಥವಾ ಒಂದು ಧ್ವನಿಯಾಗಿ ಕೆಲಸ ಮಾಡೋದಾಗ್ಲಿ ಅಥವಾ ನಮ್ಮ ಅನುದಾನ ತರುವಂಥದ್ದಾಗಲಿ ಯಾವುದೇ ಪ್ರಾಮಾಣಿಕ ಕೆಲಸ ಮಾಡೋದ್ರಿಂದ ಇವತ್ತು ಕೋಲಾರ ಜಿಲ್ಲೆಗೆ ಈಗ ಬಂದಿದೆ ಜೆಡಿಎಸ್ ಕೋಲಾರ ಜಿಲ್ಲೆ ಸರ್ಕಾರದಿಂದ ತಾರತಮ್ಯದ ಅನುದಾನಗಳು ಬಿಡುಗಡೆ ಮಾಡ್ತಿದ್ದಾರೆ ನಮ್ಮನ್ನ ಮನದಾಯಿದ ತೋರ್ತಿದ್ದಾರೆ ನಾವು ಹೆಚ್ಚಿಗೆ ಅದನ್ನು ನಾವು ಎಚ್ಚರಿಕೆ ಕೊಡ್ತಿದ್ದೀವಿ ಅಂತ ಕೂಡ ಇಲ್ಲಿನ ಶಾಸಕರು ಹೇಳ್ತಿದ್ದಾರೆ ಸತ್ಯ ಕೂಡ ಈಗಾಗಲೇ ನೋವನ್ನು ತೋರ್ಪಡಿಸ್ಕೊಂಡಿದ್ದಾರೆ ಏನು ಕಾಡಿ ಬೇಡಿದ್ರು ಕೂಡ ಯಾವುದೇ ಅನುದಾನ ಕೊಡ್ತಾ ಇಲ್ಲ ತಾರತಮ್ಯ ಮಲತಾಯಿ ಧೋರಣೆ ಮಾಡ್ತಕ್ಕಂಥದ್ದು ನಿಜಾನೇ ತಾರತಮ್ಯ ಮಾಡ್ತಾರದು ನಿಜಾನೇ ಏನು ಒಂದು ಒಂದು ಮಾನವೀಯತೆಗೆ ಕೂಡ ಅಭಿವೃದ್ಧಿ ಮಾಡಲಿ ಅಂತೇಳಿ ಒಂದು ಹಣ ಸ್ವಲ್ಪ ಮಟ್ಟಕ್ಕೂ ಹಣ ಬಿಡುಗಡೆ ಮಾಡಿದ್ದಿಲ್ಲ ಯಾವುದು ಮಾಡಿದಿಲ್ಲ ಅವರು ಏನು ಮುಖ್ಯಮಂತ್ರಿ ಅವರು ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ ಆ ಒಂದು ಬೆಟ್ಟಕ್ಕೆ ತೆರಳಿ ಬೆಟ್ಟಕ್ಕೆ ಅವನ ಬರುವಂತ ಒಂದು ಕಾರ್ಯಕ್ರಮ ಮಾಡೋದು ಅದು ಚುನಾವಣೆ ಕಾರ್ಯಕ್ರಮ ಕೂಡ ಅದು ಕೂಡ ಬರಬೇಕಾದ್ರೆ ಅದಕ್ಕೇನೋ ಒಂದು ಐದು ಕೋಟಿ ರೂಪಾಯಿನಷ್ಟು ಅನುದಾನ ಬಿಡುಗಡೆ ಮಾಡಿ ರಸ್ತೆ ಹಾಕೊಂಡು ಅದು ಹೋಗ್ಲಿಕ್ಕೆ ಅವ್ರು ಬರ್ತಾ ಇದಾರಲ್ಲ ಅಂತೇಳಿ ಮುಖ್ಯಮಂತ್ರಿಗೆ ಬರ್ತಾ ಇದಾರೆ ಅಂತ ಹೇಳಿ ರಸ್ತೆ ರೆಡಿ ಮಾಡಿ ಅದನ್ನ ಬೆಟ್ಟಕ್ಕೋಗಂಥದ್ದು ಮಾತ್ರ ಒಂದು ರಸ್ತೆ ಆಯ್ತು ಹೊರತುಪಡಿಸಿದ್ರೆ ಇನ್ನು ಕೋಲಾರ ತಾಲೂಕು ಸೇರಿದಂತೆ ಜಿಲ್ಲೆಯಲ್ಲಿ ಯಾವುದೇ ಸಣ್ಣ ಒಂದು ಒಂದು ರಸ್ತೆ ಆಗಲಿ ನೀರಾಗ್ಲಿ ಮೂಲಭೂತ ಸೌಕರ್ಯಗಳಂತೂ ಏನೂ ಆಗಿದ್ದಿಲ್ಲ ಅಲ್ಲ ಶೂನ್ಯ ಖಂಡಿತ ಕೇಂದ್ರ ಭಾಗ ಅವ್ರದೇ ಶಾಸಕರಿದ್ದಾರೆ ಯಾವುದೂ ಅಭಿವೃದ್ಧಿ ಆಗಿದ್ದಿಲ್ಲ ಯಾವುದೇ ರಸ್ತೆಗಳು ಏನು ವಿಶೇಷವಾಗಿ ಅಂದ್ರೆ ಮಾರುಕಟ್ಟೆ ಇವತ್ತು ಸುಗ್ಗಿ ಕಾಲ ಪ್ರಾರಂಭ ಆಗ್ತಾ ಇದೆ ಕೋಲಾರ್ ಎ ಪಿ ಎಂ ಸಿ ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡ ಮಾರುಕಟ್ಟೆ ಇವತ್ತು ದಿವಸ ಇರತಕ್ಕಂಥ ಪ್ರದೇಶ ನಗರ ಪ್ರದೇಶ ಹೊಂದಿಕೊಂಡಿದೆ ಆ ಕಡೆ ಈ ಕಡೆ ರಸ್ತೆಗಳು ಮೂಲ ಹೈವೇ ಇದೆ ನ್ಯಾಷನಲ್ ಹೈವೇ ಇದೆ ಈ ಕಡೆ ಮಾಲೂರು ರಸ್ತೆ ಇದೆ ಹೊಸೂರು ಹೋಗ್ತಕ್ಕಂಥ ಅಂತಾರಾಷ್ಟ್ರೀಯ ಅಂತಾರಾಜ್ಯ ರಸ್ತೆ ಇವೆಲ್ಲದೂ ಕೂಡ ಈಗಾಗಲೇ ಸುಗ್ಗಿ ಕಾಲ ಪ್ರಾರಂಭ ಆಗಿ ಅಲ್ಲಿ ರಸ್ತೆಗಳೆಲ್ಲ ಕಿತ್ತಾಕಿ ಒಂದ್ ಸೈಡ್ ಮಾತ್ರ ರಸ್ತೆ ಆಗಿ ರಸ್ತೆ ನೀಟಾಗಿ ಇಲ್ಲದೆ ಎಲ್ಲ ಅಡ್ಡಾದಡ್ಡಿ ಲಾರಿಗಳೆಲ್ಲ ನಿಲ್ಲಿಸಿ ಯಾವುದೇ ಇದು ವಹಿವಾಟು ನಡೆಯೋ ಕಷ್ಟ ಆಗಿ ಇವತ್ತು ಸರಿಯಾದ ರೀತಿಯಲ್ಲಿ ಸಾಗಾಣಿಕೆ ಸಾಗಾಣಿಕೆ ಆಗದೆ ಹಣ್ಣು ಮತ್ತು ತರಕಾರಿಗಳು ರೇಟ್ ಬೆಲೆ ಕೂಡ ಒಂದು ಕೆಲವು ಮಟ್ಟಕ್ಕೆ ಕುಸಿತ ಕೂಡ ಈ ಅವ್ಯವಸ್ಥೆಗಳೇ ಕಾರಣ ಹಾಗಾಗಿ ರಸ್ತೆ ಮಾರುಕಟ್ಟೆಗೆ ನಮಗೆ ಹಲವಾರು ಹೋರಾಟಗಳು ಮಾಡಿದ್ವಿ ಜಾಗ ಅಲ್ಲ ಹೋರಾಟಗಳು ಅಲ್ಲಿ ಮಾರ್ಕೆಟ್ಲಿರ್ತಕ್ಕಂಥ ಪೇಟೆ ಕಾರ್ಯಕರ್ತ ಕರಿತೀವಿ ಅಂದ್ರೆ ಹಮಾಲ್ರು ರೈತರು ಖರೀದಿದಾರರು ಮಂಡಿ ಮಾಲೀಕರು ಎಲ್ಲರೂ ಸೇರಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ ಈಗಾಗಲೇ ಮನವಿ ಕೊಟ್ಟು ಕೊಟ್ಟಿದ್ವಿ ಈಗಾಗಲೇ ಕಳೆದ ಬಾರಿ ಒಂದು ಜಾಗ ನಿಗದಿ ಮಾಡಿದ್ರು ಅದು ಅರಣ್ಯ ಇಲಾಖೆ ಯಾರು ಉಪಯೋಗ ಕೊಡಲಿಲ್ಲ ಮುಂದುವರೆದು ಮತ್ತೆ ಎಲ್ಲಾದ್ರೂ ನಮಗೆ ಬೇರೆ ಅವಕಾಶ ಮಾಡಿಕೊಂಡಿತ್ತು ಹಲವಾರು ಮನವಿ ಮಾಡಿ ಹೋರಾಟ ಕೂಡ ಮಾಡಿ ರಸ್ತೆ ತಡೆ ಕೂಡ ಮಾಡಿದ್ವಿ ಅದು ಕೂಡ ಅದು ಯಾರಿಗೂ ಕೂಡ ಅದೊಂಥರ ದಪ್ಪ ಚರ್ಮದ ಸರ್ಕಾರ ಅದು ಅದಕ್ಕೆ ಕಣ್ಣಿಲ್ಲ ಕಿವಿ ಇಲ್ಲ ಎಷ್ಟು ಹೋರಾಟ ಮಾಡಿದ್ರು ಕೊನೆ ಪಕ್ಷ ರೈತರ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬರ್ತಾರೆ ರೈತರಿಗೆ ಇಷ್ಟು ಅನ್ಯಾಯ ಆಗ್ತಾ ಇದೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ ಇದನ್ನು ಗಮನಿಸಾದ್ರೂ ಕೊನೆ ಪಕ್ಷ ಮಾರ್ಕೆಟ್ನ ವಿಸ್ತರಣೆ ಮಾಡೋದಾಗಲಿ ಅಥವಾ ಅದನ್ನು ಬದಲಾವಣೆ ಮಾಡುವಂತದ್ದು ಕೂಡ ಮಾಡುವಂತ ಕೆಲಸ ಅವ್ರು ಮಾಡಿದ್ದಿಲ್ಲ ಇಂತ ಒಂದು ಬೇಜವಾಬ್ದಾರಿ ಸರ್ಕಾರ ಯಾವತ್ತು ನೋಡಿದ್ದಿಲ್ಲ ಇನ್ನು ಮುಂದಕ್ಕೂ ನೋಡೋದಿಲ್ಲ ಅಂತ ಒಂದು ಬೇಜವಾಬ್ದಾರಿ ಸರ್ಕಾರ ಇದು ವಿದ್ಯುತ್ ದರ ಈಗ ಅವರು ಬಡವರು ದೀನದಲಿತರು ಅಲ್ಪಸಂಖ್ಯಾತರು ಹಿಂದುಳಿದವರಿಗೆ ನಾವು ಅಭಿವೃದ್ಧಿ ಅಂತ ಹೇಳ್ತಾ ಇದಾರೆ ಕಳೆದ ಬಾರಿ ನೀವು ನೋಡಿರ್ಬೇಕು ಹಿಂದುಳಿದ ವರ್ಗಕ್ಕೆ ಮೀಸಲಿಟ್ಟಂತ ಹಣನ ಬಿಟ್ಟಿ ಬಾಗಿಗಳು ಬಳಸ್ಕೊಂಡು ಅವರು ಕೂಡ ಹಿಂದುಳಿದ ವರ್ಗಗಳಿಗೆ ಮತ್ತೆ ಅಲ್ಪಸಂಖ್ಯಾತರು ಕೂಡ ದ್ರೋಹ ಮಾಡ್ತಕ್ಕಂಥದ್ದು ಅದು ಮಾಡಿದ್ದಾರೆ ಮತ್ತೆ ಈಗಾಗಲೇ ಅದು ಮೈಸೂರು ಏನು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆದಂತಹ ಅವ್ಯವಹಾರಗಳು ನೀವೆಲ್ಲ ಕೇಳ್ತಾ ಇದ್ರಿ ಇದನ್ನ ಮುಚ್ಚಿಡ್ಲಿಕ್ಕಂತಾನೆ ಹಲವಾರು ಹಿರಿಯ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಕ್ಕಂಥದ್ದು ಕೂಡ ನೀವು ಎಲ್ಲ ನೋಡಿದ್ರಿ ಇದರಲ್ಲೇ ಗೊತ್ತಾಗ್ತದೆ ಅದರಲ್ಲಿ ಅಗರಣೆ ಮಾಡ್ತಕ್ಕಂಥ ಸತ್ಯ ಇದೆ ಅಂತೇಳಿ ಇದನ್ನ ಸಿ ಬಿ ಐ ಕೂಡ ಕೊಡುವಂತದಾಗಬೇಕು ಅದರ ಮೂಲಕ ಸಂಪೂರ್ಣವಾಗಿ ತನಿಖೆಯಾಗಿ ಯಾರು ತಪ್ಪಿ ತರಿಸ್ತಾರೋ ಅದನ್ನು ಶೀಘ್ರವಾಗಿ ಕ್ರಮ ಜರುಗಿಸುವಂತದ್ದು ಆಗಬೇಕು ಆ ನಿಟ್ಟಲ್ಲಿ ಏನು ಇವತ್ತು ದಿವಸ ಬಡವರಿಗೂ ಹಿಂದುಳಿದ ಹಿಂದುಳಿದವರೆಗೂ ಸಹಾಯ ಮಾಡ್ತಿದ್ದಾರೆ ಅಂತಾರೆ ಈಗಾಗಲೇ ಪೆಟ್ರೋಲ್ ದರ ಪೆಟ್ರೋಲ್ ದರ ಕೇವಲ ಯಾರಿಗೋ ಗಾಡಿ ಟೂ ವೀಲರ್ಗೆ ಮತ್ತೆ ಕಾರ್ ಗೆ ಅಂತಲ್ಲ ಇದು ಇದು ಅದು ಸಂಬಂಧಪಟ್ಟಂತ ಎಲ್ಲಾ ಈ ಸಂಬಂಧಪಟ್ಟಂತ ಎಲ್ಲಾ ವಸ್ತುಗಳ ಮೇಲೆ ಕೂಡ ಬೆಲೆ ಏರಿಕೆ ಆಗ್ತದೆ ಅದು ಸರ್ವೇ ಸಾಮಾನ್ಯ ಹಾಗೆ ವಿದ್ಯುತ್ ದರ ಇನ್ನೂರು ಯೂನಿಟ್ ಫ್ರೀ ಕೊಡ್ತೀನಿ ಅಂತ ಹೇಳ್ತಾರೆ ಜೊತೆಗೆ ಅರೇಜ್ ಮಾಡ್ತಾರೆ ಮತ್ತೆ ಬಸ್ ಫ್ರೀ ಬಸ್ ಅಂತಾರೆ ಮಹಿಳೆಯರು ಫ್ರೀ ಬಸ್ ಅಂತ ಏನು ಬಸ್ಗಳು ಚಲಾವಣೆ ಇರ್ತಿತ್ತು ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟು ಕಡಿತ ಮಾಡಿದ್ದಾರೆ ಒಂದು ಸಾಧಾರಣವಾಗಿ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಒಂದು ರೂಟ್ ಮೇಲೆ ಒಂದು ಹತ್ತು ಬಸ್ ಇದ್ರೆ ಐದು ಬಸ್ ಕಡಿತ ಮಾಡಿದರೆ ಐದು ಬಸ್ಸಲ್ಲಿ ಮಾಡ್ತಾ ಇದ್ದಾರೆ ಇವತ್ತು ಬೆಳಿಗ್ಗಿಂದ ಮಕ್ಕಳು ಶಾಲೆಗೆ ಬರೋಕಾಗ್ತಾ ಇಲ್ಲ ಮಕ್ಕಳಾಗಲಿ ಕಾಲೇಜ್ ಶುರು ವಿದ್ಯಾರ್ಥಿಗಳು ಇಲ್ಲಿಂದ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಪಾಪ ನೇತಾಡಿಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಬಸ್ಸು ಬಸ್ಸಲ್ಲಿ ಹೋಗಿ ಬರೋದು ಕೂಡ ಕಷ್ಟ ಆಗಿ ಇವತ್ತೊಂದು ಸಂಕಷ್ಟ ಅನುಭವಿಸ್ತದೆ ಇದು ಆ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಒಟ್ಟಾರೆಯಲ್ಲಿ ಜನರ ವಿರೋಧಿ ಸರ್ಕಾರ ರೈತ ವಿರೋಧಿ ಸರ್ಕಾರ ಬಡವರ ವಿರೋಧಿ ಸರ್ಕಾರ ಅಂತ ಹೇಳಿ ಇಲ್ಲ ಕಳೆದ ಚುನಾವಣೆಯಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ನಾವು ಹೊಂದಾಣಿಕೆ ಮಾಡ್ಕೊಂಡು ಚುನಾವಣೆ ಎದುರಿಸಿದ್ವಿ ಎಲ್ಲೂ ಕೂಡ ಒಗ್ಗಟ್ಟಾಗಿ ಸೋದರತ್ವ ಭಾವದಿಂದ ನಾವು ನಡೆಸ್ಕೊಂಡಿದ್ವಿ ಅದರಲ್ಲಿ ಯಶಸ್ಸು ಕಂಡಿದ್ದು ಕೂಡ ಹಾಗೆ ಮುಂದುವರೆದು ಏನು ಕೇಂದ್ರ ಮತ್ತು ರಾಜ್ಯ ಮಟ್ಟದ ನಾಯಕರ ಒಂದು ಸಲಹೆ ಸೂಚನೆ ಮೇರೆಗೆ ನಾವು ಮುಂದುವರಿತೀವಿ ಅದ್ರಲ್ಲಿ ಯಶಸ್ವಿ ಕಂಡಿರೋದ್ರಿಂದ ಮುಂದೆ ಯಶಸ್ವಿ ಆಗ್ತಿರೋ ಅಂತ ಕೂಡ ನಮ್ಮ ನಂಬಿಕೆ ಇದೆ ಈಗಾಗಲೇ ಹಲವಾರು ಬಾರಿ ನಮ್ಮ ಹಿರಿಯ ಶಾಸಕರು ಹೇಳ್ತಿದ್ರು ಕಳೆದ ಬಾರಿ ಏನು ಇಂಥ ಒಂದು ಹೊಂದಾಣಿಕೆ ಮುಂದೆ ಎಲೆಕ್ಷನ್ ಚುನಾವಣೆ ವಿಧಾನಸಭಾ ಚುನಾವಣೆ ಮುಂಚೆ ಆಗಿದ್ರೆ ಇವತ್ತಿನ ದಿವಸ ರಾಜ್ಯ ಸರ್ಕಾರ ನಮ್ದೇ ನಡೀತಿತ್ತು ಅಂತ ಆಗಲೇ ಅದು ಮುಗಿದಿದೆ ಇನ್ನು ಮುಂದೆ ಆದರೂ ಕೂಡ ನಾವು ಜನರಿಗೆ ಕರ್ನಾಟಕದ ಆರೂವರೆ ಕೋಟಿ ಜನತೆಗೆ ಅತ್ಯುತ್ತಮವಂತಹ ಆಡಳಿತ ನಿಷ್ಪಕ್ಷವಾದಂತಹ ಒಂದು ಆಡಳಿತ ಪ್ರಾಮಾಣಿಕ ಆಡಳಿತ ನೀಡ್ತಕ್ಕಂಥ ಒಂದು ಸರ್ಕಾರ ನಾವು ಎರಡೂ ಕೂಡ ಮೈತ್ರಿ ಸರ್ಕಾರ ಮೈತ್ರಿಯಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರೋದ್ರಿಂದ ಎರಡು ಕೂಡ ಒಟ್ಟು ಕೆಲಸ ಮಾಡ್ತಾ ಇದ್ವಿ ಇದ್ರ ಉದ್ದೇಶ ಯಾವುದೇ ಲಾಭದ ಉದ್ದೇಶ ಅಲ್ಲ ಯಾವುದೋ ರಾಜಕೀಯ ಉದ್ದೇಶ ಅಲ್ಲ ಇರತಕ್ಕಂಥದ್ದು ಒಂದೇ ನಾಡಿನ ಜನತೆ ಸುಭಿಕ್ಷದಿಂದ ಗೌರವಿತವಾಗಿ ಪ್ರಾಮಾಣಿಕದಿಂದ ನಿಷ್ಠೆಯಿಂದ ಮತ್ತೆ ಗೌರವದಿಂದ ಬದುಕುವಂತ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ನಾವು ಮೈತ್ರಿ ಆಗಿರುವಂಥದ್ದು ನಿಜ ಸಂಸ್ಕರಣಾ ಬಟಗಳು ಈಗಾಗಲೇ ಏನಾಗಿದೆ ಕೇಂದ್ರ ಸರ್ಕಾರದಿಂದ ಐವತ್ತು ಪರ್ಸೆಂಟ್ ಅಷ್ಟು ನಮಗೆ ಸಬ್ಸಿಡಿ ಸಿಗ್ತದೆ ಪ್ರತಿ ಜಿಲ್ಲೆ ಪ್ರತಿ ರಾಜ್ಯದಲ್ಲಿ ಯಾರೇ ಮಾಡಲಿ ಒಬ್ಬ ವೈಯಕ್ತಿಕ ಮಾಡಲಿ ಅಥವಾ ಒಂದು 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 ಯಾರ ಸಹಭಾಗಿತ್ವದಲ್ಲಿ ಮಾಡಲಿ ಐವತ್ತು ಪರ್ಸೆಂಟ್ ಇರ್ತದೆ ರಾಜ್ಯ ಸರ್ಕಾರ ಉಳಿದ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಅಡಿಷನಲ್ ಆಗಿ ಬೇರೆ ರಾಜ್ಯ ಸರ್ಕಾರ ಕೊಡ್ತಾ ಇದ್ದಾರೆ ಈಗ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ ಆಂಧ್ರ ಪ್ರದೇಶ ಆಂಧ್ರಪ್ರದೇಶದಲ್ಲಿ ಕೇಂದ್ರ ಸರ್ಕಾರದಿಂದ ಬಂದಂತ ಐವತ್ತು ಪರ್ಸೆಂಟ್ ಸಬ್ಸಿಡಿ ಜೊತೆಗೆ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡಿ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಇವತ್ತು ಸಂಸ್ಥೆ ನಡೆಸ್ತಾರದಿಂದ ಕೋಲಾರಲ್ಲಿ ಅಥವಾ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಎಲ್ಲ ಸಂಸ್ಕರಣಾ ಘಟಕಗಳಲ್ಲೂ ಆಂಧ್ರದಲ್ಲಿ ಚಿತ್ತೂರು ಹತ್ರ ನೀವು ನೋಡಿರ್ಬೋದು ಚಿತ್ತೂರು ಬಾರ್ಡರ್ ಇದಾವೆ ಯಾಕೆ ಬಾರ್ಡರ್ ಇದಾವೆ ಅಂತಂದ್ರೆ ಟೊಮೆಟೊ ಯಥೇಚ್ಛವಾಗಿ ವಡ್ಡಪಲ್ಲಿ ಮತ್ತು ಕೋಲಾರ ಮಾರ್ಕೆಟ್ ಚಿಂತಾಮಣೆ ಸಿಗ್ತಾ ಇದೆ ನಮ್ಮಲ್ಲಿ ಯಾಕಾಗಲಿಲ್ಲ ಅಂದ್ರೆ ಸಂಸ್ಕರಣ ಘಟಕ ನಮ್ಗೆ ಸಬ್ಸಿಡಿ ಕೊಡ್ತಾ ಇಲ್ಲ ಹಲವಾರು ಬೇಡಿಕೆಗಳು ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬೇಡಿಕೆ ನೀಡ್ತಾ ಇದ್ವಿ ಸುಮಾರು ವರ್ಷಗಳಿಂದ ನೀಡ್ತಾ ಇದ್ವಿ ಇದು ಸರ್ಕಾರ ಬಂದಾಗ ಅವರಿಗೆ ಮನವಿ ಮೇಲೆ ಮನವಿ ಕೊಡ್ತಾ ಇದೆ ಸಂಸ್ಕರಣ ಘಟಕಗಳು ಏನಾದರೂ ಸ್ಥಾಪನೆ ಆಗಿದ್ದೆ ಆದರೆ ಇವತ್ತು ದಿವಸ ರೈತರಿಗೆ ಏನು ಕನಿಷ್ಠ ಬೆಲೆ ಬರ್ತದೆ ಏನು ಅತಿ ತುಂಬಾ ಕಡಿಮೆ ಬೆಲೆ ಬರ್ತದೆ ಅವತ್ತು ದಿವ್ಸ ಎಲ್ಲಿ ರಸ್ತೆ ಬಿಸಾಕೋ ಸಂದರ್ಭ ಬರ್ತದೆ ಅದನ್ನ ಆ ಸಂಸ್ಕರಣಾ ಘಟಕಗಳಲ್ಲಿ ಬಳಸ್ಕೊಂಡು ರೈತರಿಗೆ ಕನಿಷ್ಠ ಬೆಲೆ ಆದರೂ ಸಿಗುವಂಥದ್ದು ಕೂಡ ಮಾಡ್ಬೋದು ಅದಕ್ಕೆ ಸರ್ಕಾರ ಏನು ಅವರು ಅನುದಾನ ನೀಡುವಂಥದ್ದು ಅವರು ಅವರ ಒಂದು ಸಬ್ಸಿಡಿ ಇದೆ ಅದನ್ನು ಕೊಡುವಂಥದ್ದು ಆಗಬೇಕು ಆ ನಿಟ್ಟಿನಲ್ಲಿ ನಮ್ಮ ಕುಮಾರಣ್ಣವ್ರನ್ನ ಕೂಡ ಸಂಪರ್ಕ ಮಾಡಿದಿವಿ ಅವರು ಕೂಡ ಹೆಚ್ಚು ಒತ್ತು ಕೊಟ್ಟು ರಾಜ್ಯ ಸರ್ಕಾರದಿಂದ ಇನ್ನಷ್ಟು ಸಬ್ಸಿಡಿ ಕೊಡುವಂಥ ಕೆಲಸ ಮಾಡಬೇಕು ಸಂಸ್ಕರಣ ಘಟಕಗಳು ಕೇವಲ ಟೊಮೆಟೊ ಗೊತ್ತಲ್ಲ ಎಲ್ಲ ಹಣ್ಣು ತರಕಾರಿಗಳು ಸಂಸ್ಕರಣ ಘಟಕಗಳು ಮಾಡಿದ್ದಾದರೆ ರೈತರಿಗೆ ಒಂದಷ್ಟು ಬೆಂಬಲ ಫಲ ಸಿಗೋಂಥದ್ದಾಗ್ತದೆ ಆ ರೀತಿಯಲ್ಲಿ ನಾವು ಕುಮಾರಣ್ರು ಮನವಿ ಮಾಡಿಕೊಡ್ತೀರಿ ಏನು ಈಗಾಗಲೇ ನಮ್ಮ ಸದ್ಯಣ್ಣವ್ ನಮ್ಮ ಅಣ್ಣವ್ರು ಈಗಾಗಲೇ ಮನವಿ ಮಾಡಿದರೆ ಅದನ್ನು ನಾನು ಕುಮಾರ್ನವ್ರು ತಲುಪಿಸಿದ್ವಿ ಮತ್ತೊಮ್ಮೆ ಅವರ ಬೇಡಿಕೆನ ಮತ್ತು ಮನವಿನ ಒಂದು ಅವರ ಒಂದು ಸಮೂಹ ಏನಿದೆ ಮಾರುಕಟ್ಟೆ ಸಮೂಹ ಒಡ್ಪಲಿ ಸಮೂಹ ಅದು ಮತ್ತು ಕೋಲಾರ ಚಿಂತಾಮಣಿ ಒಟ್ಟಿಗೆ ನಾವೆಲ್ಲರೂ ಸೇರಿ ಒಂದು ಮನವಿ ಬರೆದು ಮತ್ತು ಅವರಿಗೆ ಒಂದು ಒಂದು ತಂಡ ಹೋಗಿ ಒಂದು ನಿಯೋಗ ಹೋಗಿ ಮನವಿ ಮಾಡಿ ಸಂಸ್ಕರಣಾ ಘಟಕಗಳನ್ನ ಅತಿ ಹೆಚ್ಚು ಜೊತೆಗೆ ಕೋಲ್ಡ್ ಸ್ಟೋರೇಜ್ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಕೋಲ್ಡ್ ಸ್ಟೋರೇಜ್ಗಳನ್ನು ಅತ್ಯುನ್ನತವಾದಂಥ ಅತ್ಯಾಧುನಿಕ ಒಂದು ಸಲಕರಣೆಗಳುತಕ್ಕಂಥ ಒಂದು ಉದ್ದೇಶ ಇರ್ತಕ್ಕಂಥ ಮಾರುಕಟ್ಟೆ ನಿರ್ಮಾಣ ಮಾಡೋದಕ್ಕೆ ಕೂಡ ನಾವು ಅದನ್ನು ಅವರಿಗೆ ಮನವಿ ಸಲ್ಲಿಸಿ ಒಟ್ಟಾಗಿ ಕರ್ನಾಟಕ ಜೊತೆಗೆ ಕೋಲಾರ ಸಂಪದ್ಭರಿತವಾಗಿ ಸಂಪನ್ಮೂಲವಾಗಿ ಎಲ್ಲ ಇರ್ತಕ್ಕಂಥ ಸಂಪನ್ಮೂಲಗಳು ಬಳಸಿಕೊಂಡು ಅಭಿವೃದ್ಧಿ ಆಗಬೇಕು ಎಲ್ಲ ಜಾತಿ ವರ್ಗ ಸಮುದಾಯಗಳು ಕೂಡ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗೋದು ಅಷ್ಟೇ ನಮ್ಮೆಲ್ಲರ ಉದ್ದೇಶ ಜೊತೆಗೆ ಕುಮಾರಣ್ಣವ್ರನ್ನ ಇದಕ್ಕೆ ನಾವು ಬಳಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲರೂ ಸನ್ನದ್ದರಾಗಿದ್ರೆ ಜೊತೆಗೆ ಏನು ಇವತ್ತಿನ ದಿವಸ ನಮ್ಮ ಮುಳುಬಾಗ್ಲು ರೋಟರಿ ಸೆಂಟರ್ನ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ್ದಾರೆ ನಮ್ಮ ಸತ್ಯಣ್ಣವರು ನಮ್ಮ ಹಿರಿಯರು ನಮ್ಮ ಮಾರ್ಗದರ್ಶಕರು ಇತಿಶಿಗಳು ಕೂಡ ಅವರು ಸೇವಾ ಮನೋಭಾವ ಇರ್ತಕ್ಕಂಥವ್ರು ಅವ್ರಿಗೆಲ್ಲರೂ ಕೂಡ ದೇವರು ಒಂದು ದೊಡ್ಡ ಮಟ್ಟದ ಶಕ್ತಿ ಕೊಟ್ಟು ಇನ್ನಷ್ಟು ಸೇವೆ ಮಾಡ್ಲಿಕ್ಕೆ ಅವಕಾಶ ಆಗಲಿ ಜೊತೆಗೆ ನಾವು ಕೂಡ ಅವ್ರ ಜೊತೆ ಸಹಕಾರಿಯಾಗಿರ್ತೀವಿ ಅಂತ ಹೇಳ್ತಾ ಏನು ಇವತ್ತಿನ ದಿವಸ ನಮ್ಮನ್ನು ಇಲ್ಲಿ ಕರೆದು ಗೌರವಿಸೋದಕ್ಕೆ ಅವರಿಗೆ ಜೊತೆಯಾಗಿ ಮಾಧ್ಯಮ ಮಿತ್ರರಿಗೆ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು ಅಭಿನಂದನೆ ತಿಳಿಸ್ತೀನಿ ನಮಸ್ಕಾರ